ಎಸದ ಗಾಲಿ ಎಕ್ಸ್ಟ್ರಾ ಏನ್ ಕೊಟ್ರ?
ನಾಕ್ ನಾಕ್. ಹಾ, ಸ್ಟೆಪ್ನಿ.
ಎದಕ್ ಕೊಟ್ರ?
ಎದಕ್ಕಂದ್ರ ಒಂದು ದಾರಿ ಒಳಗ್ ಹೋಗಕ್ ಪಂಚರ್ ಆತಂದ್ರ.
ಏನು ಪಂಚರ್ ಆದ್ರ?
ಗಾಲಿ ಗಾಲಿ.
ಹಾ, ಅದನ್ನ ಜೋಡಿಸ್ಕೊಂಡು ಹೊಕ್ಕಿ.
ಹಾ, ಅದನ್ನ ಹಾಕೊಂಡ್ಕೆ ಹೋಗ್ತೀನಿ.
ಅಣ್ಣ, ವಿಚಾರ ಮಾಡ್ರಿ ಕಾಕ, 7 ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿಕ್ಕಿನ ಕಾರಿ ನಾಲ್ಕು ಗಾಲಿ ಮೇಲೆ ನಂಬಿಕಿಲ್ಲ, ಡಿಕ್ಕಿ ಸ್ಟೇಪ್ ಇಟ್ಕೊಂಡು ಅಡ್ಡಾಡ್ತಾಳ ಈಕಿ. ಏನು ಜೀವನ ಪರ್ಯಂತ ನಾನು ಒಬ್ಬನು ಕೂಡ ನಿಯತ್ತಾಗಿರ್ತಾಳೆ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ? ಅದಕ್ಕ ನಾವು ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ.
ಸುಮ್ಮಿರ್ರಿ ಸುಮ್ಮಿರ್ರಿ, ನೀವು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ಹುಡುಗರಲ್ಲ. ನಮ್ಮ ಮುಂದೆ ನೀನೇ ರಾಜ, ನೀನೇ ಚಿನ್ನಿ, ನೀನೇ ನನ್ ಬಂಗಾರ, ನೀನೇ ನನ್ ಜಾನ್ ಅಂತ ಹೇಳ್ತೀರಿ. ಒಳಗೊಳಗೆ ಎಸ್ ಎಸ್ ನನ್ನ ಕಳ್ಸೋ ಮೆಸೇಜ್ ಇನ್ನೊಬ್ರಿಗೆ ಕಳ್ಸಿರ್ತೀರಿ, 10 ಮಂದಿ ಕಳ್ಸಿರ್ತೀರಿ ನೀವು.
ಅಪ್ಪಿ, ನಮ್ಮ ಹುಡುಗರು ಇಲ್ಲಿ ಕೇಳ ಒಂದ್ ಮಾತು, ಅಪ್ಡೇಟ್ ಆಗ್ಯಾರ ಈಗ.
ನೀವು ನಿಯತ್ತ ಅನ್ನೋದು ಮಾತೇ ಇಲ್ಲ. ಏನಂತ?
ಅಕ್ಕಗ್ ಮೊದಲ ಲೈನ್ ಹಾಕ್ತಾರೆ, ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ತಂಗಿ ಕ್ಯಾಚ್ ಮಾಡಿರ್ತೀವಿ ನಾವು ಅಲ್ಲಿ. ಅಲ್ಲೇ ಮನಸಾರೆ ಲವ್ ಮಾಡಕ್ ಎಷ್ಟ್ ಮಂದಿ ಲಗ್ನ ಆಗ್ಯಾರ ಹೇಳೋಣ. ಇಲ್ಲಿ ಇಷ್ಟು ಮಂದಿ ಬಂದಿರಿ, ಎಲ್ಲರೂ ನೊಂದ ಪ್ರೇಮಿಗಳು ಬಹಳ ಬಂದಿದ್ರಿ ಇಲ್ಲಿ. 100ಕ್ಕೆ 100 ಒಬ್ಬಕ್ಕೆ ನನ್ನ ಸರ್ವಸ್ವ ಅಂತ ಲವ್ ಮಾಡಿದ್ರಿ. ಎಷ್ಟು ಮಂದಿ ಲವ್ ಸಕ್ಸಸ್ ಆಗ್ಯಾವು? ಯಾರು ಆಗಿಲ್ಲ. ಹೇಳೋದು ಒಂದ ಮಾತಿವ್ರು ಲಾಸ್ಟಿಗೆ ಬಂದ ನಮ್ಮ ಬ್ಯಾಡಂದ ನಿನಗ ನನಗೆ ಚಲೋ ಹುಡುಗಿ ಸಿಗುತ್ತಾಳ.
ಹೌದು,
ಏ, ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನ ಹಿಂದೆ ಎದಕ್ ಬರ್ತಿದ್ದೆ ಅಕ್ಕಿ ಸುಬಾಯಿನ?
ಅದು ನಮ್ ತ್ಯಾಗ, ಅದು ತ್ಯಾಗ. ನಮ್ ತಂದೆ ತಾಯಿ ಮಾತು ಏನ್ ಹೇಳ್ತಾರ ಅದಕ್ಕೆ ನಾವು
ಬೇಕಾದಾಗ ಮಾವ. ಇಷ್ಟ ಜೀವನ.
ಈಗ ಹೆಂಗ ಅಂತ ಕೇಳಿದ್ರ ಗೊತ್ತಾ? ಇಲ್ಲಿ ಈಗಿನ ಹೆಣ್ಮಕ್ಳು ರಾಜಕೀಯ ರಾಜಕೀಯ, ಗಂಡ ಮಕ್ಳದ್ ಏನಿಲ್ಲ ಇವಾಗ, ಎಲ್ಲ ಟುಸ್ ಪಟಾಕಿ.
ಈಕೆ ತುಂಬೇ ಬಂದೈತಿ ಇವತ್ತ.
ಹೌದು.
ನಾನು ಬ್ಯಾಡ ಗೊಳಸಂಗಿ ತಂಡಿ ಬಾಳ ಐತಿ, ಮಾತಾಡೋದು ಬ್ಯಾಡ ಅಂತೀನಿ. ಆಕೆ ಬ್ಯಾಡ ಅಂತ ಆಕಿನ ಮತ್ತೆ ಆಕೈತಿ. Thank you. ಬರ್ಲಿ ಜೋರ ಚಪ್ಪಾಳೆ, ಮತ್ತೆ ನೋಡೋಣಂತ್ರಿ, ಮಾತಾಡೋಣಂತ. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ಮ ಪವಿತ್ರಾಜ್ ಅವರಿಂದ ಒಂದು ಸೊಗಸಾದ ಗೀತೆ.
ಹಾ, ಹೌದು.